ಹೋಗೇ ಹೋಗ್ತಾರೆ. ಸೊ ಅದನ್ನ ತಡೆಗಟ್ಟಬೇಕು ಅಂದ್ರೆ ಮುಖ್ಯವಾಗಿ ಮಣ್ಣನ್ನ ಸಂರಕ್ಷಣೆ ಮಾಡಬೇಕು. ಸೊ ಮಣ್ಣನ್ನ ಸಂರಕ್ಷಣೆ ಮಾಡ್ಬೇಕಾದ್ರೆ ಪೋಷಕಾಂಶಗಳ ಪಾತ್ರ ಇಲ್ಲಿ ಮುಖ್ಯ ಆಗಿರ್ತದೆ. ಸೊ ಸುಣ್ಣನ ಬಳಕೆ ಮಾಡ್ತಾ ಇದೀವಿ. ಯಾಕೆ ಬಳಕೆ ಮಾಡ್ತಾ ಇದೀವಿ ಅಂದ್ರೆ ಮಣ್ಣಿನ ರಸಸಾರ ಏರಿಕೆ ಆಗೋದಿಲ್ಲ, ಬಟ್ ನಾವು ಕೊಟ್ಟಿರೋ ಪೋಷಕಾಂಶಗಳ ಲಭ್ಯತೆ ಗಿಡಕ್ಕೆ ಸಿಗ್ಲಿ ಅಂತೇಳಿ ಸುಣ್ಣನ ಪ್ರತಿ ವರ್ಷ ಬಳಕೆ ಮಾಡಬೇಕು. ಸೊ ಯಾವ ಮಣ್ಣಿನಲ್ಲಿ ಮಣ್ಣಿನ ರಸಸಾರ ಐದಕ್ಕಿಂತ ಕಡಿಮೆ ಇರ್ತದೋ ಅಂತ ಮಣ್ಣಿನಲ್ಲಿ ಪ್ರತಿ ವರ್ಷ ನಾವು ಸುಣ್ಣನ ಬಳಕೆ ಮಾಡೋದು ಅವಶ್ಯಕತೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಸಪೋಸ್ ನಿಮ್ಮ ಮಣ್ಣಿನ ರಸಸಾರ ಒಂದು ಐದೂವರೆ ಆರಕ್ಕೂ ಮೇಲ್ಪಟ್ಟರೆ ವರ್ಷ ಬಿಟ್ಟು ವರ್ಷ ಸುಣ್ಣನ ಬಳಕೆ ಮಾಡ್ಬೋದು. ಸುಣ್ಣ ಕೊಟ್ಟ ಇಪ್ಪತ್ತು ದಿನ, ಕನಿಷ್ಠ ಇಪ್ಪತ್ತು ದಿನಗಳ ಅವಧಿ ಬಿಟ್ಟು ನಂತರ ನೀವು ಯಾವುದೇ ಪೋಷಕಾಂಶಗಳನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ಪೋಷಕಾಂಶಗಳು ಅಂದ ಮಟ್ಟಿಗೆ ಎರಡು ಥರ ಪೋಷಕಾಂಶಗಳನ್ನು ನಾವು ಗಿಡಕ್ಕೆ ಕೊಡ್ತೀವಿ. ಒಂದು ಸಾವಯವ ಪೋಷಕಾಂಶಗಳು, ನೈಸರ್ಗಿಕವಾಗಿ ಸಿಗುವಂಥ ಪದಾರ್ಥಗಳು, ಮತ್ತು ರಾಸಾಯನಿಕ ಪೋಷಕಾಂಶಗಳು. ಇಲ್ಲಿ ಸಾವಯವ ಅಂದರೆ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಏನು ಹೇಳ್ತೀವಲ್ಲ, ಇದು ನಾವು ಗಿಡದ ಬೆಳವಣಿಗೆಗೆ ಕೊಡೋದಿಲ್ಲ. ಇಲ್ಲಿ ಮಣ್ಣಿನ ಗುಣಧರ್ಮವನ್ನು ಹೆಚ್ಚಿಸಲಿಕ್ಕೆ, ಸೂಕ್ಷ್ಮಜೀವಿಗಳ ಬೆಳವಣಿಗೆ ಜಾಸ್ತಿ ಆಗಲಿಕ್ಕೆ ನಾವು ಹೆಚ್ಚಾಗಿ ಸಾವಯವ ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ಸಾವಯವ ಗೊಬ್ಬರ ಕೊಡೋದ್ರಿಂದ ಏನಾಗುತ್ತೆ, ನಮ್ಮ ಮಣ್ಣಿನ ರಚನೆ, ಅದರಲ್ಲಿರೋ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಜಾಸ್ತಿ ಆಗ್ತದೆ. ಯಾವಾಗ ಉಸಿರಾಡೋ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಜಾಸ್ತಿ ಆಗ್ತದೋ, ಸೊ ಉಸಿರಾಡದೆ ಸೂಕ್ಷ್ಮ ಜೀವಿಗಳು ರೋಗವನ್ನು ಹಾನಿ ಮಾಡುವಂತ, ಉಸಿರಾಡದೇ ಇರುವಂಥ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಕಡಿಮೆ ಆಗ್ತದೆ. ಸೊ ಮಣ್ಣಿನಲ್ಲಿ ಸಾಕಷ್ಟು ಜೈವಿಕ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಆಗ್ಬೇಕು. ಸೊ ಇದು ಎದುರು ಎಲ್ಲಿಂದ ಸಿಗ್ತದೆ? ನಾವು ಕೊಡೋ ಸಾವಯವ ಗೊಬ್ಬರದಿಂದ ಸಿಗ್ತದೆ. ನಾವು ಯಾವತ್ತೂ ಸಾವಯವ ಗೊಬ್ಬರ ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ಐವತ್ತು ಕೆ ಜಿ ಕೊಡ್ತೀವಿ. ಬಟ್ ರಾಸಾಯನಿಕ ಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಕೊಡ್ತೀವಿ. ಎಷ್ಟು ಕೊಡ್ತೀವಿ ಹೇಳಿ? ಇನ್ನೂರಿಂದ ಮುನ್ನೂರು ಗ್ರಾಮ್ ಅಷ್ಟೇ ರಾಸಾಯನಿಕ ಗೊಬ್ಬರಗಳನ್ನ ಕೊಡುವಂಥದ್ದು. ರಾಸಾಯನಿಕ ಗೊಬ್ಬರಗಳು ಕೊಡುವಂಥದ್ದು ಗಿಡದ ಬೆಳವಣಿಗೆಗೆ. ಸೊ ಇದರಿಂದ ಮಣ್ಣ ಮಣ್ಣಿಗೆ ಯಾವುದೇ ತರ ಉಪಯೋಗ ಆಗೋದಿಲ್ಲ. ಮಣ್ಣಿಗೆ ಜಾಸ್ತಿ ಕೊಟ್ಟ ತೊಂದರೆ ಆಗ್ತದೆ, ಕಡಿಮೆ ಕೊಟ್ಟಷ್ಟು ಏನು ಆಗೋದಿಲ್ಲ. ಸೊ ನಾವು ಯಾವತ್ತು ಸಾವಯವ ಗೊಬ್ಬರಗಳನ್ನ ಜಾಸ್ತಿ ಕೊಡ್ಬೇಕಾಗುತ್ತೆ. ಗೊಬ್ಬರಗಳನ್ನ ನಾವು ಜಾಸ್ತಿ ಕೊಡ್ಬೇಕಾಗತ್ತೆ. ಸೊ ಈಗ ಅಂದ್ರೆ ಯಾವ ರೀತಿಯಾಗಿ ಕೊಡ್ಬೇಕಂದ್ರೆ, ಸುಣ್ಣ ಕೊಟ್ಟ ನಂತರ ನೀವು ಸಗಣಿ ಗೊಬ್ಬರ ಅಂದ್ರೆ ಯಾವ್ದು ಗೊಬ್ಬರ ಆಗಿ, ಸಗಣಿ ಆಗ್ಬೋದು, ಕುರಿ ಆಗ್ಬೋದು, ಕೋಳಿ ಗೊಬ್ಬರ ಆಗ್ಬೋದು, ಎರೆಹುಳ ಗೊಬ್ಬರ ಆಗ್ಬೋದು, ಅದನ್ನ ದಿನಗಳು ಕಳೆದ ನಂತರನೇ ಕೊಡ್ಬೇಕು. ಸೊ ಡೈರೆಕ್ಟ್ ಸಗಣಿ ಕೊಡುವಂಥದ್ದು, ಸ್ಲರಿ ಕೊಡುವಂಥದ್ದು, ಮತ್ತೆ ಡೈರೆಕ್ಟ್ ಕೋಳಿ ಗೊಬ್ಬರ ಕೊಡುವಂಥದ್ದು, ಇದರಲ್ಲಿ ಈಟ್ ಅಂಶ ಜಾಸ್ತಿ ಇದ್ದಾಗ ಮಣ್ಣಿನ ರಸಸಾರದಲ್ಲಿ ಏರುಪೇರಾಗಿ ಗಿಡಕ್ಕೆ ಲಭ್ಯತೆ ಕಡಿಮೆ ಆಗ್ತದೆ. ಸೊ ಇಲ್ಲಿ ಎಲ್ಲರೂ ಕೇಳೋದಷ್ಟೇ, ನಾವು ಕುರಿ, ನಮ್ಮಲ್ಲಿ ಸಗಣಿ ಗೊಬ್ಬರ ಸಿಗ್ತಾ ಇಲ್ಲ, ಕುರಿ ಗೊಬ್ಬರ ಕೋಳಿ ಗೊಬ್ಬರ ಹೊರಗಡೆಯಿಂದ ತರ್ತಾ ಇದೀವಿ. ಸೊ ಅದರಲ್ಲಿ ಕ್ವಾನ್ ಕ್ವಾಲಿಟಿ ಚೆಕ್ ಮಾಡಬೇಕು. ಕ್ವಾಂಟಿಟಿ ಚೆಕ್ ಮಾಡೋದಕ್ಕಿಂತ ಈ ಕೋಳಿ ಕುರಿ ಗೊಬ್ಬರದಲ್ಲಿ ಕ್ವಾಲಿಟಿ ಚೆಕ್ ಮಾಡಬೇಕು. ಸೊ ನೀವು ಹೊರಗಡೆಯಿಂದ ತರ್ತಾ ಇದ್ದೀರಾ ಅಂದ್ರೆ, ಸೊ ಅದರಲ್ಲಿ ಅದರ ಸಾರಜನಕ ಅಂಶ ಎರಡು ಪರ್ಸೆಂಟ್ ಇದೆಯಾ, ಕ್ವಾಲಿಟಿ ಇದೆಯಾ ಅಂತ ಚೆಕ್ ಮಾಡಬೇಕು. ಇಲ್ಲಿ ಕ್ವಾಂಟಿಟಿ ಮುಖ್ಯ ಅಲ್ಲ. ಸೊ ನಾವು ಹೊರಗಡೆಯಿಂದ ತಂದಾಗ ಮಾರಾಟ ಮಾಡುವವರು ಕ್ವಾಲಿಟಿ ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮಲ್ಲೇ ಮಾಡಿದ್ರೆ ನಮಗೆ ಖಾತರಿ ಇರ್ತದೆ, ಇಷ್ಟು ಪರ್ ಅಂದರೆ ನಾವು ಕೊಟ್ಟಿರೋ ಕುರಿಗೆ ಏನು ತಿನ್ನಿಸಿದ್ದು ಆಹಾರ ಮೇಲೆ ಸಾರಜನಕ ಅಂಶ ಗೊತ್ತಾಗ್ತದೆ. ಸೊ ಇಲ್ಲಿ ಹೊರಗಡೆಯಿಂದ ತಂದು ಗೊಬ್ಬರನ ಕೊಡಬೇಕಾದ್ರೆ ಕ್ವಾಲಿಟಿ ಕರೆಕ್ಟ್ ಆಗಿದ್ರೆ ಅಷ್ಟೇ ಅದಕ್ಕೆ ಸಿಗಬೇಕಾಗಿರೋ ಪೋಷಕಾಂಶಗಳು ಸಿಗ್ತದೆ. ಆವಾಗ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಸಿಗ್ತದೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಸೂಕ್ಷ್ಮ ಜೀವಿಗಳನ್ನ ಜಾಸ್ತಿ ಮಣ್ಣಿನಲ್ಲೇ ವೃದ್ಧಿಪಡಿಸ್ಬೇಕು. ಸೊ ಅದಕ್ಕೆ ಎಲ್ಲರೂ ಟ್ರೈಕೋಡರ್ಮಾ ಅಂತ ಹೇಳಿ ಬಳಸ್ತಾ ಇರ್ತೀರ. ಬಟ್ ಯಾಕೆ ಬಳಸಬೇಕು ಟ್ರೈಕೋಡರ್ಮಾ ಅಂದ್ರೆ, ಇದೇ ಮಣ್ಣಿನಲ್ಲಿ ಒಂದು ಟ್ರೈಕೋಡರ್ಮಾ ಅನ್ನೋದು ಜೈವಿಕ ಶಿಲೀಂಧ್ರನಾಶಕ. ಸೊ ಈಗ ನಮ್ಮ ತೋಟದಲ್ಲಿ ಹಲವಾರು ಶಿಲೀಂಧ್ರ ರೋಗಗಳು ಬರ್ತಾ ಇದಾವೆ. ಎಲೆ ಚುಕ್ಕೆ ರೋಗ ಕೂಡ ಶಿಲೀಂಧ್ರ ರೋಗನೇ, ಸೊ ಕೊಳೆ ರೋಗ ಕೂಡ ಶಿಲೀಂಧ್ರ ರೋಗನೇ, ಹಿಂಗಾರ ಒಣಗುವ ರೋಗ ಕೂಡ ಶಿಲೀಂಧ್ರ ರೋಗನೇ. ಸೊ ಈ ಎಲ್ಲ ಶಿಲೀಂಧ್ರ ರೋಗಗಳು ಅವು ಕೂಡ ಸೂಕ್ಷ್ಮ ಜೀವಿಗಳೇ. ಈ ಟ್ರೈಕೋಡರ್ಮಾ ಅನ್ನೋದು ಕೂಡ ಒಂದು ಸೂಕ್ಷ್ಮ ಜೀವಿನೇ. ಬಟ್ ಈ ಟ್ರೈಕೋಡರ್ಮಾ ಮಣ್ಣಿನಲ್ಲಿ ನಾವು ಉತ್ಪತ್ತಿ ಮಾಡಬೇಕು. ಯಾವ ರೀತಿಯಲ್ಲಿ ಉತ್ಪತ್ತಿ ಮಾಡಬೇಕು? ಸಗಣಿ ಗೊಬ್ಬರ ಜೊತೆ ಒಂದು ಕನಿಷ್ಠ ಎರಡು ಮೂರು ವರ್ಷ ಪ್ರತಿ ವರ್ಷ ಬಳಸ್ತಾ ಇದ್ರೆ ನಮ್ಮ ಮಣ್ಣಿನಲ್ಲಿ ಆ ಶಿಲೀಂಧ್ರ, ಜೈವಿಕ ಶಿಲೀಂಧ್ರ ವೃದ್ಧಿ ಆಗ್ತದೆ. ಅದರಿಂದ ಈ ಕೆಟ್ಟ ಶಿಲೀಂಧ್ರಗಳೇನಿರ್ತದಲ್ಲ ಉಸಿರಾಡದೆ ಆ ವಾತಾವರಣದಲ್ಲಿ ತೇವಾಂಶ ಸಿಕ್ಕಾಗ, ವೈಪ ವಾತಾವರಣದಲ್ಲಿ ಆ ನೆರಳು ಸಿಕ್ಕಿದಾಗ ಆ ಶಿಲೀಂಧ್ರಗಳ ಬೆಳವಣಿಗೆ ಆಗ್ತದೆ. ಅಂತ ಶಿಲೀಂಧ್ರಗಳಿಗೆ ನಮ್ಮ ಜೈವಿಕ ಶಿಲೀಂಧ್ರಗಳು ಜಾಸ್ತಿ ಇದ್ದಾಗ ಏನಾಗುತ್ತೆ, ಅವನ್ನ ತಿಂದು ರೋಗ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಗಿಡಕ್ಕೆ ಕೊಡ್ತದೆ. ಸೊ ಅದಕ್ಕೆ ನಾವು ಹೆಚ್ಚಾಗಿ ಸಾವಯವ ಪದ ಹೆಚ್ಚಾಗಿ ಅಂದ್ರೆ ಆ ಸರಿಯಾದ ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನ ಬಳಸಬೇಕಾಗುತ್ತೆ. ಯಾವುದೇ ಬೆಳೆಗೆ ನಿರ್ದಿಷ್ಟ ಪೋಷಕಾಂಶಗಳ ಶಿಫಾರಸು ಇರ್ತದೆ. ಉದಾಹರಣೆಗೆ ಈಗ ಅಡಿಕೆಗೆ ಹೇಳೋದಾದ್ರೆ ನಾವು ರಾಸಾಯನಿಕಗಳು ಶಿಫಾರಸು ಮಾಡುವಂಥದ್ದು ಸಾ ಒಂದು ನಾಲ್ ಐದು ವರ್ಷ ಮೇಲ್ಪಟ್ಟ ಗಿಡಗಳಿಗೆ ಸಾರಜನಕ ಅಂಶ ನೂರು ಗ್ರಾಮ್ ಬೇಕಾಗತ್ತೆ, ರಂಜಕ ನಲ್ವತ್ತು ಗ್ರಾಮು, ಪೊಟ್ಯಾಶು ನೂರ ನಲ್ವತ್ತು ಗ್ರಾಮು ಬೇಕಾಗತ್ತೆ. ಇದು ನಾವು ಎರಡು ಮೂಲಗಳಿಂದನೂ ಪೂರೈಕೆ ಮಾಡ್ಬೋದು. ಬಟ್ ಏನಂದ್ರೆ ಸರಿಯಾದ ಪ್ರಮಾಣದಲ್ಲಿ ಕೊಡ್ಬೇಕಾಗತ್ತೆ. ಈಗ ಸಾವಯವ ಗೊಬ್ಬರ ಕೊಟ್ಟ ನಂತರ ನೀವು ರಾಸಾಯನಿಕ ಗೊಬ್ಬರಗಳನ್ನು ಶಿಫಾರಸಿನ ಅನುಗುಣವಾಗಿ ಕೊಡ್ಬೇಕಾಗತ್ತೆ. ಇಲ್ಲಿ ಎಲ್ಲಾ ಮುಖ ಎಲ್ಲಾ ಮೂಲಗಳಿಂದ ಕೂಡ ಸಾರಜನಕ ಅಂಶ ಸಿಗ್ತಾ ಇರ್ತದೆ. ಒಂದು ವೇಳೆ ನಿಮ್ಗೆ ಸಗಣಿ ಗೊಬ್ಬರದಲ್ಲಿ ಕೊಡ್ತೀರಾ, ಮಳೆ ನೀರಿನಲ್ಲಿ ಸಾರಜನಕ ಅಂಶ ಇರ್ತದೆ, ಮಣ್ಣಿನಲ್ಲಿ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸಾರಜನಕ ಅಂಶ ಇರ್ತದೆ. ಸೊ ಅಂತ ಸಮಯದಲ್ಲಿ ನೀವು ಸಾರಜನಕ ಅಂಶನ ರಾಸಾಯನಿಕದಿಂದ ಕೊಡೋದನ್ನ ಬೇಕಾದ್ರೆ ತಪ್ಪಿಸ್ಬೋದು. ಸೊ ಇಲ್ಲಿ ಬೇಕಾದ್ರೆ ನೀವು ಯೂರಿಯಾ ಪ್ರಮಾಣವನ್ನು ಕೂಡ ಕಡಿಮೆ ಮಾಡ್ಬೋದು. ಇಲ್ಲ ನಿಮ್ಮ ತೋಟದಲ್ಲಿ ಸಾಕಷ್ಟು ಸಾರಜನಕ ಅಂಶ ಇದೆ ಅಂದ್ರೆ ನೀವು ಕೊಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಸಾರಜನಕ ಕೊಡೋದು ಗಿಡದ ಬೆಳವಣಿಗೆಗೆ, ಹಸಿರು ಬೆಳವಣಿಗೆ ಚೆನ್ನಾಗಾಗ್ಲಿ ಅಂತೇಳಿ ನಾವು ಸಾರಜನಕ ಅಂಶವನ್ನ ಕೊಡುವಂಥದ್ದು. ನೆಕ್ಸ್ಟ್ ಎರಡನೇ ಪೋಷಕಾಂಶ ಅಂದ್ರೆ ಪ್ರಧಾನ ಪೋಷಕಾಂಶ ರಂಜಕ. ರಂಜಕ ಕೊಡುವಂಥದ್ದು ಗಿಡದ ಬೇರಿನ ಬೆಳವಣಿಗೆಗೆ, ದೃಢತೆಗೆ ಚೆನ್ನಾಗಿ ಇರಲಿ ಅಂತೇಳಿ ರಂಜಕ ಅಂಶನ ಕೊಡ್ತೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಕೆಲವು ತೋಟಗಳಲ್ಲಿ ರಂಜಕ ಅಂಶ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತೋಟಗಳಲ್ಲಿ ಸಫಿಶಿಯೆಂಟ್ ಇದೆ, ಬೇಕಾಗುವ ರೀತಿಯಲ್ಲಿ ಇದೆ. ಸೊ ಅಂತ ಸಮಯದಲ್ಲಿ ರಂಜಕ ಅಂಶವನ್ನು ಕೂಡ ಎರಡು ವರ್ಷ ಬೇಕಾದ್ರೆ ನೀವು ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು. ಮುಖ್ಯವಾಗಿ ಮೂರನೇ ಪ್ರಧಾನ ಪೋಷಕಾಂಶ ಅಂದ್ರೆ ಪೊಟ್ಯಾಶ್. ಈ ಪೊಟ್ಯಾಶ್ ಗೊಬ್ಬರ ನೈಸರ್ಗಿಕವಾಗಿ ಗಟ್ಟಿ ಪದಾರ್ಥಗಳಲ್ಲಿ ಇರ್ತದೆ. ಸಗ ತೆಂಗಿನ ಗರಿಗಳು, ತೆಂಗಿನ ಸಿಪ್ಪೆ, ಅಡಿಕೆ ಸಿಪ್ಪೆ, ಬಾಳೆ ದಿಂಡು, ಯಾವುದು ಗಟ್ಟಿ ಪದಾರ್ಥ ಅಂಶ ಇರ್ತದೋ ಅಂಥದ್ರಲ್ಲಿ ಪೊಟ್ಯಾಶ್ ಅಂಶ ಇರ್ತದೆ. ಸೊ ನೀವು ಸುಡು ಮಣ್ಣಾಗ್ಬೋದು, ಅದು ಸರಿಯಾದ ಕ್ರಮದಲ್ಲಿ ಮಾಡಿ ಕೊಟ್ರೆ ಪೊಟ್ಯಾಶ್ ಅಂಶ ಸಿಗ್ತದೆ. ಬಟ್ ಇಲ್ಲಿ ಅಡಿಕೆಗೆ ಶಿಫಾರಸು ಇರುವಷ್ಟು ನೂರ ನಲವತ್ತು ಗ್ರಾಮನ್ನು ನಾವು ನೈಸರ್ಗಿಕವಾಗಿ ಪೂರೈಕೆ ಮಾಡಲಿಕ್ಕೆ ಆಗೋದಿಲ್ಲ. ಅಂತ ಸಮಯದಲ್ಲಿ ಏನಾಗುತ್ತೆ, ನಾವು ರಾಸಾಯನಿಕ ಪೋಷಕಾಂಶ ಕೊಡಬೇಕಾಗುತ್ತೆ, ಮ್ಯೂರೇಟ್ ಆಫ್ ಪೊಟ್ಯಾಶ್ ಅನ್ನ ಕೊಡಬೇಕಾಗತ್ತೆ. ಇಲ್ಲಿ ಮ್ಯೂರೇಟ್ ಆಫ್ ಪೊಟ್ಯಾಶ್ ಕೊಡೋದ್ರಿಂದ ಏನಾಗುತ್ತೆ, ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಸಿಗ್ತದೆ. ಯಾವುದೇ ಬೆಳೆಯಲ್ಲಿ ಕ್ವಾಲಿಟಿ ಸೈಜ್ ಬೇಕು ಅಂದ್ರೆ ನಮಗೆ ಪೊಟ್ಯಾಶ್ ಪಾತ್ರ ಬಹುಮುಖ್ಯ ಆಗಿರ್ತದೆ. ಸೊ ಇಲ್ಲಿ ನಾವು ಮೂರು ಬೆಳೆಗಳನ್ನ ಕೂಡ ಪೊಟ್ಯಾಶ್ ಗೊಬ್ಬರ ಪೂರೈಕೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಸಿಗ್ತದೆ. ಯಾಕಂದ್ರೆ ಅಡಿಕೆ ಒಟ್ಟಿಗೆ ಸುಮಾರು ಕೋಕೋ ಬೆಳೆ ಇರ್ತದೆ, ಕಾಳುಮೆಣಸು ಬೆಳೆ ಇರ್ತದೆ. ಸೊ ಈ ಮೂರು ಬೆಳೆಗಳಿಗೆ ಒಂದೇ ತರ ಶಿಲೀಂಧ್ರ ರೋಗಗಳು ಬರೋದ್ರಿಂದ ನಾವು ಇದಕ್ಕೆ ಹೆಚ್ಚಾಗಿ ರೋಗ ನಿರೋಧಕ ಶಕ್ತಿ ಬರುವಂತ ಪೋಷಕಾಂಶಗಳನ್ನ ಗಿಡಕ್ಕೆ ಕೊಡ್ಬೇಕಾಗತ್ತೆ. ಸೊ ಇಲ್ಲಿ ಪೋಷಕಾಂಶ ಕೊಡ್ಬೇಕಾದ್ರೂ ಕೂಡ ಮೂರು ಮೂರು ಬೆಳೆ ಇದ್ರೆ ಮೂರು ಬೆಳೆಗೆ ಬೇಕಾಗುವಂತ ಪೋಷಕಾಂಶಗಳನ್ನ ನಾವು ಬೇಕಾಗುತ್ತೆ. ಸೊ ಇಲ್ಲಿ ನಾವು ಏನು ಪೋಷಕಾಂಶಗಳು ಸಪೋಸ್ ಈ ವರ್ಷ ಬೇಡ, ಕೊಡೋದು ಬೇಡ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮಲ್ಲಿ ಕೊಳೆ ರೋಗ ಇರ್ತದೆ. ಒಂದು ಸರಿ ಬಂದ್ರೆ ಅದು ಹೋಗಿರೋದಿಲ್ಲ. ಕನಿಷ್ಠ ಒಂದು ಐದಾರು ವರ್ಷ ಆದ್ರೂ ಅದು ಕೀಟ ಅಂದ್ರೆ ಶಿಲೀಂಧ್ರ ಬೆಳವಣಿಗೆ ಆಗ್ತದೆ. ಬಟ್ ಯಾವ ಸಮಯದಲ್ಲಿ ವಾತಾವರಣದಲ್ಲಿ ತೇವಾಂಶ ಬಂದಾಗ ಕೊಳೆ ರೋಗ ಬರ್ತದೆ. ಸೊ ಅಕ್ಟೋಬರ್ ನಂತರ ವಾತಾವರಣದಲ್ಲಿ ಸ್ವಲ್ಪ ಮೋಡ ಕವಿದ ವಾತಾವರಣ ಬಂದ್ರೆ, ತಾಪಮಾನ ಜಾಸ್ತಿ ಇದ್ದು ಮೋಡ ಕವಿದ ವಾತಾವರಣ ಇದ್ರೆ ಅಂತ ಸಮಯದಲ್ಲಿ ಎಲೆ ಚುಕ್ಕೆ ರೋಗ ಬರ್ತದೆ. ಸೊ ಈ ಪೋಷಕಾಂಶಗಳು ಕೊಡದೇ ಇದ್ದಾಗ ಏನಾಗುತ್ತೆ, ಗಿಡದಲ್ಲಿ ಶಕ್ತಿ ಇಲ್ಲದಾಗ ಇಂಥ ರೋಗ ಕೀಟಗಳು ಬಂದಾಗ ಇಮಿಡಿಯೇಟ್ ಆಗಿ ಈಲ್ಡ್ ಅಂದ್ರೆ ಇಳುವರಿ ಮೇಲೆ ಪರಿಣಾಮ ಬೀಳ್ತದೆ. ಸೊ ಅದಕ್ಕೆ ಯಾವಾಗ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತದೋ ಸೊ ಇಳುವರಿಯಲ್ಲಿ ಅಂದ್ರೆ ಅಷ್ಟೊಂದು ಇನ್ಫೆಕ್ಟ್ ಆಗೋದಿಲ್ಲ. ಅಷ್ಟೊತ್ತಿಗೆ ನಾವು ಯಾವುದೋ ಒಂದು ಸಿಂಪಡಣೆ ದ್ರಾವಣನ ಉಪಯೋಗಿಸೋದ್ರಿಂದ ಇಳುವರಿ ಕಡಿಮೆ ಆಗೋದನ್ನ ತಡೆಗಟ್ಟಬಹುದು. ಮುಖ್ಯವಾಗಿ ಎಲ್ಲಾ ಪೋಷಕಾಂಶಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಕೊಡ್ಬೇಕಾಗತ್ತೆ. ಸೊ ಇಲ್ಲಿ ನಾವು ಸಿಂಪಲ್ ಆಗಿ ಹೇಳೋದಾದ್ರೆ ಇಲ್ಲಿ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್, ಮಿಕ್ಸ್ ಇರುವಂತ ಫರ್ಟಿಲೈಸರ್ಸ್ ಬಳಸೋದಕ್ಕಿಂತ ಸಿಂಪಲ್ ಆಗಿರುವಂತ ಫರ್ಟಿಲೈಸರ್ಸ್ ಅಂದ್ರೆ ಯೂರಿಯಾ ಆಗ್ಬೋದು. ಸೊ ಯೂರಿಯಾ ಸಾರಜನಕಾಂಶ ಕೊಡ್ತಾ ಇಲ್ಲ ಅನ್ನೋದಾದ್ರೆ ಅಷ್ಟೇ ನೀವು ಇನ್ನೂರ ಇಪ್ಪತ್ತು ಗ್ರಾಮು ಕೊಡ್ಬೇಕಾಗತ್ತೆ ಯೂರಿಯಾ. ಸಪೋಸ್ ಸಾರಜನಕ ಬೇರೆ ಮೂಲಗಳಿಂದ ಕೊಡ್ತಾ ಇದ್ದೀರಾ ಅನ್ನೋದಾದ್ರೆ ಅದನ್ನ ಕಡಿಮೆ ಮಾಡ್ಬೋದು, ಇಲ್ಲಾಂದ್ರೆ ಕೊಡದೇನೋ ಇರ್ಬೋದು. ರಂಜಕ ಅಂಶ ಇನ್ನೂರು ಗ್ರಾಮ್ ಕೊಡ್ಬೇಕಾಗತ್ತೆ. ಸೊ ರಂಜಕ ಅಂದ್ರೆ ಇಲ್ಲಿ ಶಿಲಾರಂಜಕ ಮುಖಾಂತರನೇ ಕೊಡ್ಬೇಕಾಗತ್ತೆ, ರಾಕ್ ಫಾಸ್ಫೇಟ್ ಮುಖಾಂತರನೇ ಕೊಡ್ಬೇಕಾಗತ್ತೆ. ಬೇರೆ ಮೂಲಗಳ ಫಾಸ್ಫರಸ್ ಅಂಶ ಗಿಡಕ್ಕೆ ಅಷ್ಟು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೂಕ್ತ ಆಗಿರೋದಿಲ್ಲ. ಯಾಕಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಇಲ್ಲಿ ಹುಳಿ ಮಣ್ಣಾಗಿರ್ತದೆ, ಮತ್ತೆ ಫಾಸ್ಫರಸ್ ಪೋಷಕಾಂಶ ಇದೆಯಲ್ಲ ಅದು ನಿಧಾನವಾಗಿ ಕರಗಿ ಸಿಗುವಂತ ಗೊಬ್ಬರ. ಸೊ ಈ ಸಾರಜನಕಾಂಶ ಆದ್ರೆ ಕರ್ಗಿ ಕೊಟ್ಟಿದ ತಕ್ಷಣ ಗಿಡಕ್ಕೆ ಕರಗಿ ಆ ಪೋಷಕಾಂಶ ಲಭ್ಯತೆ ಆಗ್ತದೆ. ಬಟ್ ಈ ಸಾರಜನಕ ರಂಜಕ ಏನಿದೆಯಲ್ಲ ಅದು ಸ್ಲೋ ರಿಲೀಸಿಂಗ್ ಫರ್ಟಿಲೈಸರ್ ಅಂತೇಳಿ ಕರಿತೀವಿ. ನಿಧಾನವಾಗಿ ಅಂದ್ರೆ ಮಣ್ಣಿನಲ್ಲಿ ನಿಧಾನವಾಗಿ ಚಲನೆ ಆಗುವಂತ ಪೋಷಕಾಂಶ, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಕೊಟ್ಟಿದ ತಕ್ಷಣ ಗಿಡಕ್ಕೆ ಪೋಷಕಾಂಶ ಸಿಗೋದಿಲ್ಲ. ಸೊ ಅದಕ್ಕೆ ಈ ಪ್ರದೇಶಗಳು ಹೆಚ್ಚು ಮಳೆ ಬೀಳೋ ಪ್ರದೇಶದಲ್ಲಿ ನಾವು ಶಿಲಾರಂಜಕವನ್ನೇ ಕೊಡೋದು ಸೂಕ್ತ ಆಗಿರ್ತದೆ. Next potash potash muriate of potash ಮುಖಾಂತರ ಕೊಡಬೇಕಾಗತ್ತೆ. ಸೊ ಇಲ್ಲಿ ಯೂರಿಯಾ ಪ್ರಮಾಣವನ್ನು ಐವತ್ತೈದು ಕೆ ಜಿ ನಲವತ್ತೈದು ಕೆ ಜಿ ಬ್ಯಾಗ್ ಒಂದು ಬರ್ತದೆ, ಪ್ಲಸ್ ಹತ್ತು ಕೆ ಜಿ ನಲವತ್ತೈದು ಐವತ್ತೈದು ಕೆ ಜಿ ಪ್ಲಸ್ ಐವತ್ತು ಕೆ ಜಿ ರಂಜಕ ಶಿಲಾರಂಜಕ ಪ್ಲಸ್ ಅರವತ್ತು ಕೆ ಜಿ ಪೊಟ್ಯಾಶ್ ಕಂಪಲ್ಸರಿ ಕೊಡಲೇಬೇಕಾಗತ್ತೆ. ಪೊಟ್ಯಾಶ್ ನೈಸರ್ಗಿಕವಾಗಿ ಅಡಿಕೆಗೆ ಪೂರೈಕೆ ಮಾಡ್ಲಿಕ್ಕಾಗೋದಿಲ್ಲ. ಸಾರಜನಕ ರಂಜಕ ಬೇಕಾದ್ರೆ ನಾವು ಕಡಿಮೆ ಮಾಡ್ಬೋದು, ಬಟ್ ಇಲ್ಲಿ ಪೊಟ್ಯಾಶ್ ಅನ್ನ ಕಡಿಮೆ ಮಾಡಿದ್ರೆ ಗಿಡಕ್ಕೆ ಶಕ್ತಿ ಕಳ್ಕೊಳ್ತದೆ. ಸೊ ಇಳುವರಿ ಮೇಲೇನೂ ಪರಿಣಾಮ ಬೀಳ್ತದೆ, ರೋಗ ಕೀಟಗಳು ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಪೊಟ್ಯಾಶ್ ಅರವತ್ತು ಮೂರು ಮಿಕ್ಸ್ ಮಾಡಿದಾಗ ಸೊ ಐವತ್ತೈದು ಅರವತ್ತು ಸಾರಿ ಐವತ್ತೈದು ಐವತ್ತು ಮತ್ತೆ ಅರವತ್ತು ಮೂರು ಮಿಕ್ಸ್ ಮಾಡಿ ನಾವು ಒಂದು ಗಿಡಕ್ಕೆ ಮುನ್ನೂರ ಮೂವತ್ತೈದು ಗ್ರಾಮನ್ನ ಸೆಪ್ಟೆಂಬರ್ ಅಕ್ಟೋಬರ್ ಅವಧಿಯಲ್ಲಿ ಪೋಷಕಾಂಶಗಳನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ಅಡಿಕೆಗೆ ಅಷ್ಟೇ ಅಲ್ಲ, ಸೊ ನೆಕ್ಸ್ಟ್ ಕೋಕೋ ಬೆಳೆ ಇದ್ರೆ ಕೋಕೋ ಅಷ್ಟೇ ಪ್ರಮಾಣದಲ್ಲಿ ಕೊಡ್ಬೇಕಾಗತ್ತೆ. ನೆಕ್ಸ್ಟ್ ಕಾಳುಮೆಣಸು ಬಳ್ಳಿಗಳಿದ್ರೆ ಅದಕ್ಕೂ ಕೂಡ ಈ ಏನು ಅಡಿಕೆಗೆ ಶಿಫಾರಸಿರೋ ಪ್ರಮಾಣದಲ್ಲೇ ಪೋಷಕಾಂಶಗಳನ್ನ ಕೊಡ್ಬೇಕಾಗತ್ತೆ. ಸೊ ನೀವು ಒಂದು ಬೆಳೆಗೆ ಕೊಟ್ಟು ಕೋಕೋ ಬೆಳೆಗೆ ಕೊಡ್ಲಿಲ್ಲ ಅಂದ್ರೆ ಅದರಲ್ಲೂ ಕೂಡ ಕೊಳೆ ಕಪ್ಪು ಕಾಯಿ ಕೊಳೆ ರೋಗ ಅಂತ ಬರ್ತದೆ. ಕೋಕೋ ಅಲ್ಲಿ ಕಾಯಿ ಕಪ್ಪಾಗಿ ಉದುರ್ತದೆ, ಅದು ಕೂಡ ಶಿಲೀಂಧ್ರದಿಂದ ಬರುವಂತ ಕೊಳೆ ರೋಗನೇ ಆಗಿರ್ತದೆ. ಏನು ಅಡಿಕೆಗೆ ಬರುವಂತ ಫೈಟಾಪ್ತರ ಅನ್ನೋ ಶಿಲೀಂಧ್ರದಿಂದಾನೇ ಈ ಕೋಕೋ ಬೆಳೆಗೆ ಕೂಡ ಬರುವಂತದ್ದು. ಸೊ ಆದ್ದರಿಂದ ಆ ಶಿಲೀಂಧ್ರನ ನಾವು ಸಾಯಿಸ್ಬೇಕು ಅಂದ್ರೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಇರಬೇಕು. ಸೊ ಅದಕ್ಕೆ ಈ ಪೋಷಕಾಂಶಗಳು ಮೂರೂ ಬೆಳೆಗಳಿಗೆ ಅನುಗುಣವಾಗಿ ಕೊಡಬೇಕಾಗತ್ತೆ. ಪೋಷಕಾಂಶಗಳು ಕೊಡುವ ಸಮಯದಲ್ಲಿ ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಇರಬೇಕು, ಮತ್ತೆ ಪೋಷಕಾಂಶಗಳು ಕೊಡೋ ರೀತಿ ಕೂಡ ಸರಿಯಾದ ಕ್ರಮದಲ್ಲಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಅಡಿಕೆ ಬುಡದಿಂದ ಎರಡು ಫೀಟ್ ಬೆಳೆಯುವ ಬೇರುಗಳು ಇರ್ತದೆ, ಪ್ರಧಾನ ಬೇರುಗಳಿಗೆ ತೊಂದರೆ ಆಗದಾಗೆ ಬುಡ ಬಿಡಿಸಿ ಅಲ್ಲಿ ನಾವು ಈ ರಾಸಾಯನಿಕ ಗೊಬ್ಬರಗಳನ್ನು ಶಿಫಾರಸಿನ ಅನುಗುಣವಾಗಿ ಕೊಟ್ಟು ಅದರ ಮೇಲೆ ನೀವು ಸಗಣಿ ಗೊಬ್ಬರ ಕೊಟ್ಟು ನಂತರ ಮಣ್ಣನ್ನ ಮುಚ್ಚಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ, ರಂಜಕ ಅಂಶ ನಿಧಾನವಾಗಿ ಕರಗಿ ಸಿಗುವಂಥದ್ದು. ನೀವು ವಾತಾವರಣದಲ್ಲಿ ಬಿಸಿಲಿಗೆ ಪೋಷ ಕೀಟನಾಶ ಸಾರಿ ಪೋಷಕಾಂಶ ಎಕ್ಸ್ಪೋಸ್ ಆದಾಗ ಏನಾಗುತ್ತೆ, ಸೊ ವಾತಾವರಣದಲ್ಲಿರುವ ಬಿಸಿಲಿಗೆ ಆವಿ ಆಗ್ತದೆ, ನೀವು ಕೊಟ್ಟಿರೋ ಪೋಷಕಾಂಶ ಗಿಡಕ್ಕೆ ಸಿಗೋದಿಲ್ಲ. ಸೊ ನೀವು ಏನ್ ಅನ್ಕೊಂಡಿರ್ಬೋದು, ನಾವು ಕೊಟ್ಟಿದೀವಿ ಎಲ್ಲ ಗೊಬ್ಬರ ಎಲ್ಲ ಈಟೆಲ್ಲ ಕೊಟ್ಟಿದ್ವಿ, ಬಟ್ ಗಿಡಕ್ಕೆ ಸಿಗ್ತಾ ಇಲ್ಲ. ಬಟ್ ಸರಿಯಾದ ಕ್ರಮದಲ್ಲೇ ಬಳಸ್ಬೇಕಾಗತ್ತೆ. ಸೊ ಹೆಚ್ಚಾಗಿ ಅದಕ್ಕೆ ನೀವು ಹೊದಿಕೆಯನ್ನು ಹಾಕಿ ಹಸಿರೆಲೆ ಗೊಬ್ಬರ ಆಗ್ಬೋದು ಅಥವಾ ಯಾವ್ದಾದ್ರು ಎಲೆಗಳನ್ನ ಗರಿಗಳನ್ನ ಮುಚ್ಚೋದ್ರಿಂದ ಈ ಕೀಟನಾಶಕ ಸಾರಿ ಪೋಷಕಾಂಶಗಳು ಸಮರ್ಪಕವಾಗಿ ಗಿಡಕ್ಕೆ ಲಭ್ಯತೆ ಸಿಗ್ತದೆ. ಸೊ ನಾವು ಬುಡ ಬಿಡಿಸದೆ ಕಳೆದ ಹಳೆ ಏನು ಗಿಡಗಳನ್ನ ಸ್ವಚ್ಛತೆ ಮಾಡದೆ ಕಳೆದ ವರ್ಷ ಹೊದಿಕೆಯ ಮೇಲೆ ಪೋಷಕಾಂಶಗಳು ಕೊಟ್ಟು ಸೊ ಅದರಿಂದ ನಾವು ಗಿಡಕ್ಕೆ ಪೋಷಕಾಂಶಗಳನ್ನ ಪೂರೈಕೆ ಮಾಡ್ತೀವಿ ಅಂದ್ರೆ ಅದು ಸರಿಯಾದ ಕ್ರಮವಲ್ಲ. ಸೊ ಫಸ್ಟ್ ತೋಟದಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಸೊ ಮಳೆಗಾಲ ಕಳೆದ ನಂತರ ನೀವು ಸುಣ್ಣ ಕೊಟ್ಟು, ಅಂದ್ರೆ ಬುಡ ಬಿಡಿಸಿ ಸುಣ್ಣ ಕೊಟ್ಟ ಇಪ್ಪತ್ತು ದಿನಗಳ ನಂತರ ಈ ಪೋಷಕಾಂಶಗಳನ್ನ ಸರಿಯಾದ ರೀತಿಯಲ್ಲಿ ಕೊಟ್ರೆ ನೀವು ಗಿಡಗಳನ್ನ ಆರೈಕೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಮುಖ್ಯವಾಗಿ ಸ್ವಚ್ಛತೆಯನ್ನ ಕಾಪಾಡ್ಬೇಕಾಗತ್ತೆ. ಮತ್ತೆ ನಾಟಿ ಮಾಡೋ ಸಮಯದಲ್ಲಿ ಕೂಡ ಅಷ್ಟೇ. ಸೊ ತೋಟದಲ್ಲಿ ಈಗ ಎಲ್ಲರೂ ಅಡಿಕೆ ತೋಟ, ಏನು ಭತ್ತದ ತೋಟಗಳನ್ನ ಅಡಿಕೆ ತೋಟಗಳನ್ನಾಗಿ ಮಾಡಿರ್ತೀರಲ್ಲ, ಅಂತ ತೋಟಗಳಲ್ಲಿ ನೀರು ನಿಲ್ಲುವ ಜಾಗಗಳು ಜಾಸ್ತಿ ಇರ್ತದೆ. ಯಾವ ತೋಟದಲ್ಲಿ ಎರಡು ದಿನಕ್ಕಿಂತ ನೀರು ಜಾಸ್ತಿ ನಿಲ್ತದೋ ಅಂತ ತೋಟ ಬೆಳವಣಿಗೆ ಸರಿಯಾಗಿರೋದಿಲ್ಲ. ಸೊ ಬೇರುಳ ಸಮಸ್ಯೆ ಆಗ್ಬೋದು, ನೀರು ನಿಲ್ಲೋ ಜಾಗದಲ್ಲಿ ಕೊಳ್ಳೆ ರೋಗ ಆಗ್ಬೋದು, ಸುಳಿ ಕೊಳ್ಳೆ ರೋಗ, ಸುಮಾರು ಸಮಸ್ಯೆಗಳು ಬರ್ತದೆ. ಸೊ ನಾಟಿ ಮಾಡೋ ಸಮಯದಲ್ಲಿ ನಾವು ಏನು ಗಿಡ ನಾಟಿ ಮಾಡಿರ್ತೀವಲ್ಲ ಅಂತ ಸಮಯದಲ್ಲಿ ಎರಡು ಸಾಲಿಗೂ ಒಂದು ನಾವು ಬಸ್ಸಿಗಾಲುವೆಗಳನ್ನ ಮಾಡ್ಕೋಬೇಕಾಗುತ್ತೆ. ತೋಟದಲ್ಲಿ ನೀರು ಸರಾಗವಾಗಿ ನಿಲ್ಲದಾಗೆ ಹೊರಗಡೆ ಹೋಗ್ತಾ ಇರಬೇಕು. ಅಂತ ತೋಟಗಳಲ್ಲಿ ನಾವು ಸ್ವಲ್ಪ ಅಂದ್ರೆ ಲೋ ಲೈಯಿಂಗ್ ಏರಿಯಾ ಅಂತ ಹೇಳ್ತೀವಿ, ಅದು ತೆಳಮಟ್ಟ ಜಾಗದಲ್ಲಿ ನೀವು ಬಸ್ಸಿಗಾಲುವೆಗಳನ್ನ ಮಾಡಿಕೊಂಡು ನಿರ್ವಹಣೆ ಮಾಡಬೇಕಾಗತ್ತೆ. ನಂತರ ನೀವು ಕೀಟನಾಶಕಗಳ, ರೋಗನಾಶಕಗಳ ಮೊರೆ ಹೋಗ್ಬೇಕಾಗತ್ತೆ. ಮುಖ್ಯವಾಗಿ ಅಡಿಕೆಯಲ್ಲಿ ಪೋಷಕಾಂಶಗಳಿಂದನೇ ಸ ನಾವು ಅರ್ಧರಷ್ಟು ರೋಗ ಕೀಟಗಳನ್ನ ಹತೋಟಿ ಮಾಡ್ಕೋಬಹುದು. ಮತ್ತೆ ಇಲ್ಲಿ ಕಾಳುಮೆಣಸು ಬಗ್ಗೆ ಹೇಳೋದಾದ್ರೆ ಕಾಳುಮೆಣಸುಗೆ ನೀರನ್ನ ಸರಿಯಾದ ಕ್ರಮದಲ್ಲಿ ಕೊಡ್ಬೇಕಾಗತ್ತೆ. ಸೊ ಇದು ಏಪ್ರಿಲ್ ನಂತರ ಹೂವು ಬಿಡ್ಲಿಕ್ಕೆ ಶುರುವಾಗ್ತದೆ. ಸೊ ಅಂತ ಸಮಯದಲ್ಲಿ ಏಪ್ರಿಲ್ ಹದಿನೈದರಿಂದ ಜೂನ್ ಹದಿನೈದವರೆಗೂ ನಮ್ಗೆ ಕಾಳುಮೆಣಸಿಗೆ ನೀರಿನ ಅವಶ್ಯಕತೆ ಕ್ರಿಟಿಕಲ್ ಸ್ಟೇಜ್ ಅಂತ ಹೇಳ್ತೀವಿ ಆ ಸಮಯದಲ್ಲಿ. ಸೊ ಆ ಸಮಯದಲ್ಲಿ ನೀವು ನೀರು ಕೊಟ್ಟು ಗಿಡಕ್ಕೆ ಆರೈಕೆ ಮಾಡಿದ್ರೆ ಇಳುವರಿ ಜಾಸ್ತಿ ಕಾಣ್ಬೋದು. ನಂತರ ಈಗಾಗಲೇ ಪೋಷಕಾಂಶಗಳು ಮೂರು ಪ್ರಧಾನ ಪೋಷಕಾಂಶಗಳು ಹೇಳಿದೆ, ಇನ್ನು ಉಳಿದಿರುವಂತಹ ಸೂಕ್ಷ್ಮ ಪೋಷಕಾಂಶಗಳು ಕೂಡ ಗಿಡಗಳಿಗೆ ಬೇಕಾಗ್ತದೆ. ಸೊ ಇಲ್ಲಿ ಪೆಪ್ಪರ್ ಅಲ್ಲಿ ಕಾಳುಮೆಣಸಿನಲ್ಲಿ ಪೆಪ್ಪರ್ ಸ್ಪೆಷಲ್ ಅಂತ ಸಿಗ್ತದೆ. ಇದು ಯಾವ ಸಮಯದಲ್ಲಿ ಮುಂಗಾರು ಆರಂಭ ಆಗೋಕ್ ಮುಂಚೆ ಅಂದ್ರೆ ಆ ಸಮಯದಲ್ಲಿ ಹೂವು ಸ್ಪೈಕ್ ಬರೋಕ್ಕೆ ಶುರುವಾಗ್ತದೆ. ಅಂತ ಸಮಯದಲ್ಲಿ ನೀವು ಪೆಪ್ಪರ್ ಸ್ಪೆಷಲ್ ಅನ್ನ ಕೂಡ ಬಳಕೆ ಮಾಡ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಸೊ ಇದು ಇನ್ನೂರು ಲೀಟರ್ ನೀರಿಗೆ ಒಂದು ಕೆ ಜಿಯಷ್ಟು ಪೆಪ್ಪರ್ ಸ್ಪೆಷಲ್ ಅನ್ನ ಮಿಕ್ಸ್ ಮಾಡಿ ಸ್ವಲ್ಪ ಅದರೊಟ್ಟಿಗೆ ನಿಂಬೆ ರಸ ಮತ್ತೆ ಸೋಪಿನ ಪುಡಿ ಅಥವಾ ಬಟ್ಟೆ ಒಗೆಯೋ ಸೋಪಿನ ಪುಡಿ ಸೋಪನ್ನ ಮಿಕ್ಸ್ ಮಾಡಿ ಸಿಂಪಡಣೆಯನ್ನ ಮಾಡೋದ್ರಿಂದ ಇದೇನಾಗುತ್ತೆ, ಕಾಳುಗಳ ಇಳುವರಿ ಜಾಸ್ತಿ ಆಗುತ್ತೆ. ಇಪ್ಪತ್ತು ಪರ್ಸೆಂಟ್ ಅಷ್ಟು ಇಳುವರಿಯನ್ನ ನಾವು ಜಾಸ್ತಿ ಕಾಣ್ಬೋದು. ಪ್ಲಸ್ ಗಿಡಕ್ಕೆ ಸೂಕ್ಷ್ಮ ಪೋಷಕಾಂಶಗಳ ಲಭ್ಯತೆ ಸಿಗೋದ್ರಿಂದ ಕೂಡ ಕೆಲವೊಂದು ಏನು ಈ ಪೆಪ್ಪರಲ್ಲಿ ಸೈಜ್ ಆಗ್ಬೋದು, ಕಲರ್ ಆಗ್ಬೋದು, ಲೀಟರ್ ವೆಯ್ಟ್ ಕೂಡ ಜಾಸ್ತಿ ಮಾಡ್ಬೋದು. ಇನ್ನು ಅಡಿಕೆಯಲ್ಲಿ ಸೂಕ್ಷ್ಮ ಪೋಷಕಾಂಶಗಳ ಬಗ್ಗೆ ಹೇಳೋದಾದ್ರೆ ಮುಖ್ಯವಾಗಿ ಅಡಿಕೆಯಲ್ಲಿ ಎರಡು ಸೂಕ್ಷ್ಮ ಪೋಷಕಾಂಶಗಳು ಪ್ರಮುಖವಾಗಿ ಬೇಕಾಗತ್ತೆ, ಬೋರಾನ್ ಮತ್ತೆ ಜಿಂಕ್. ಸೊ ಇದು ಪ್ರತಿ ವರ್ಷ ಅವಶ್ಯಕತೆ ಇರೋದಿಲ್ಲ. ನೀವು ಯಾವ ತೋಟಗಳಲ್ಲಿ ನ್ಯೂನ್ಯತೆ ಇದೆ ಅಂತ ತೋಟಗಳಲ್ಲಿ ಬೋರಾನ್ ಕೊರತೆ ಆದಾಗ ಕಾಯಿ ಸೀಳ್ತದೆ, ಅರ್ಧ ಸೀಳಿ ಕಾಯಿ ಉದುರುವಂತ ಸಮಸ್ಯೆ ಆಗ್ತದೆ, ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ, ಎಲೆಗಳು ಅರಳೋದಿಲ್ಲ, ಮುದುಡ್ಕೊಂಡಿರ್ತದೆ, ಗಿಡ ಕುಬ್ಜವಾಗಿ ಉಳ್ಕೊಳ್ತದೆ. ಸೊ ಬೇರು ಬೆಳವಣಿಗೆ ಚೆನ್ನಾಗಾಗೋದಿಲ್ಲ. ಸಪೋಸ್ ಜಿಂಕ್ ಸತುವಿನ ಕೊರತೆ ಆದ್ರೆ ಓರೆಗಣ್ಣು ಅಂತ ಏನ್ ಕರಿತೀವಲ್ಲ, ತುದಿಗೋಗಿ ಅಂತರ ಗೇನುಗಳ ಅಂತರ ಕೂಡ ಕಡಿಮೆ ಇರ್ತದೆ, ತುದಿಗೋಗಿ ಮಡ್ಚ್ಕೊಂಡಂಗೆ ಇರ್ತದೆ, ಎಲೆ ಬಿಡೋದಿಲ್ಲ. ಇದರಿಂದ ಕೂಡ ನಾವು ಬೇರೆ ಯಾವ ಇದು ಜಿಂಕ್ ಸತುವಿನ ಕೊರತೆ ಯಾವ ತೋಟಗಳಲ್ಲಿ ಫಾಸ್ಫರಸ್ ಜಾಸ್ತಿ ಬಳಸ್ತಾ ಇರ್ತೀವಲ್ಲ, ರಂಜಕಾಂಶ, ಅಂತ ತೋಟಗಳಲ್ಲಿ ಸತುವಿನ ಕೊರತೆ ಸ್ವಲ್ಪ ಕಾಣ್ತದೆ. ಸೊ ನೀವು ಮಣ್ಣು ಪರೀಕ್ಷೆ ಆಧಾರಿತ ಪೋಷಕಾಂಶಗಳನ್ನೇ ಕೊಡಬೇಕು. ಬಟ್ ನ್ಯೂನ್ಯತೆ ಜಾಸ್ತಿ ಇದ್ರೆ ನೀವು ಅಂತ ತೋಟಗಳಲ್ಲಿ ಜಿಂಕ್ ಮತ್ತೆ ಬೋರಾನನ್ನ ಬಳಸ್ಬೋದು. ಸೊ ಜಿಂಕ್ ಬಳಸಬೇಕಾದ್ರೆ ಫಾಸ್ಫರಸ್ ಅಂಶ ನಾರ್ಮಲ್ ಇದೆ ನಿಮ್ಮ ತೋಟಗಳಲ್ಲಿ, ಶಿಫಾರಸ್ ಮುನ್ನೂರು ಕೆ ಜಿಯಷ್ಟು ಫಾಸ್ಫರಸ್ ಇದೆ ಅನ್ನೋದಾದ್ರೆ ಅಂತ ತೋಟಗಳಲ್ಲಿ ಅಷ್ಟೇ ಜಿಂಕ್ ಸಲ್ಫೇಟ್ ಹತ್ತು ಗ್ರಾಮು ಒಂದು ಲೀಟರ್ ನೀರಲ್ಲಿ ಬೆರೆಸಿ ಕೊಡ್ಬೋದು. ಇಲ್ಲ ನಿಮ್ಮ ತೋಟಗಳಲ್ಲಿ ಫಾಸ್ಫರಸ್ ಅಂಶ ಜಾಸ್ತಿ ಇದೆ ಅಂದ್ರೆ ಅಲ್ಲಿ ಜಿಂಕ್ ಸಲ್ಫೇಟ್ ಶಿಫಾರಸ್ಸಿಲ್ಲ. ಜಿಂಕ್ ಅಂದ್ರೆ ಚಿಲೇಟೆಡ್ ಫಾರ್ಮ್ ಅಲ್ಲಿ ಸಿಗ್ತದೆ, ಜಿಂಕ್ ಇ ಡಿ ಟಿ ಅಂತ ಸಿಗ್ತದೆ. ಫಾಸ್ಫರಸ್ ಸುಮಾರು ತೋಟಗಳಲ್ಲಿ ಇದೆ ಈಗಾಗಲೇ ಮಣ್ಣು ಪರೀಕ್ಷೆ ನೋಡ್ತಾ ಇದ್ರೆ, ವರದಿಗಳು ನೋಡ್ತಾ ಇದ್ರೆ ಫಾಸ್ಫರಸ್ ಅಂಶ ಸುಮಾರು ತೋಟಗಳಲ್ಲಿ ಜಾಸ್ತಿನೇ ಇದೆ. ಯಾಕಂದ್ರೆ ಅದು ಇಮ್ಮೊಬೈಲ್ ಆಗಿರೋದ್ರಿಂದ ಮಣ್ಣಿನಲ್ಲೇ ಉಳ್ಕೊಳ್ತದೆ ಸರಿಯಾದ ಪ್ರಮಾಣದಲ್ಲಿ. ಸೊ ನಾವು ಅದಕ್ಕೆ ಈ ಸೂಕ್ಷ್ಮ ಜೀವಿ ಸೂಕ್ಷ್ಮ ಪೋಷಕಾಂಶಗಳು ಬಳಸಬೇಕಾದ್ರೆ ಸರಿಯಾದ ಕ್ರಮದಲ್ಲೇ ಬಳಸಬೇಕಾಗುತ್ತೆ. ಇಲ್ಲ ಅಂದ್ರೆ ಗಿಡಕ್ಕೆ ಟಾಕ್ಸಿಸಿಟಿ, ವಿಷಕಾರಿ ಅಂಶ ಗಿಡಕ್ಕೆ ಆಗ್ತದೆ. ಅದರಿಂದ ಹಲವಾರು ತೊಂದರೆಗಳನ್ನ ನಾವು ಕಾಣ್ಬೋದು. ಸೊ ಪೆಪ್ಪರಲ್ಲಿ ಅಷ್ಟೇ ಮೈಕ್ರೋನ್ಯೂಟ್ರಿಯೆಂಟ್ಸ್, ಪೆಪ್ಪರ್ ಸ್ಪೆಷಲ್ ಯಾವುದೇ ಆಗಲಿ ಗಿಡಕ್ಕೆ ನಾವು ಬನಾನಾ ಸ್ಪೆಷಲ್ ಆಗ್ಬೋದು, ಪೆಪ್ಪರ್ ಸ್ಪೆಷಲ್ ಶಿಫಾರಸಿನ ರೀತಿಯಲ್ಲೇ ಬಳಸಬೇಕಾಗುತ್ತೆ. ಜಾಸ್ತಿ ಬಳಸಿದಟ್ಟು ಗಿಡ ಸುಟ್ಟಂಗೆ ಆಗ್ತದೆ. ಸೊ ಅದರಿಂದ ನಮಗೆ ಗಿಡಕ್ಕೆ ತೊಂದರೆ ಆಗಿ ಬನಾನಾ ಸ್ಪೆಷಲ್ ಸಿಗ್ತದೆ, ಪೆಪ್ಪರ್ ಸ್ಪೆಷಲ್ ಇದೆ, ವೆಜಿಟೇಬಲ್ ಸ್ಪೆಷಲ್ ಇದೆ, ಸುಮಾರು ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸರ್ಗಳು ಸಿಗ್ತಾ ಇರ್ತದೆ ಮಾರುಕಟ್ಟೆಯಲ್ಲಿ. ಸೊ ಅದನ್ನ ಪೆಪ್ಪರ್ ಸ್ಪೆಷಲ್ ಆದ್ರೆ ಐದು ಗ್ರಾಮ್ ಅಷ್ಟೇ ಬಳಸಬೇಕಾಗತ್ತೆ. ಸೊ ಇದನ್ನ ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಲಿಕ್ಕೆ ನಾವು ಸೋಪಿನ ಪುಡಿ ಮತ್ತೆ ನಿಂಬೆ ರಸವನ್ನ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಬೇಕಾಗುತ್ತೆ. ಸಿಂಪಡಣೆ ಮಾಡೋ ಸಮಯ ಮುಂಗಾರು ಆರಂಭ ಆಗೋಕ್ ಮುಂಚಿತವಾಗಿ ಪೆಪ್ಪರ್ಗೆ ಒಂದು ಸಿಂಪಡಣೆ ಮಾಡಿ ಮತ್ತೆ ಕನಿಷ್ಠ ಮೂರು ನಾಲ್ಕು ಸ್ಪ್ರೇ ಆದ್ರೂ ಕೊಡ್ಬೋದು, ಇಳುವರಿ ಜಾಸ್ತಿ ಆಗಕ್ಕೆ, ಮತ್ತೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಸಿಗ್ತದೆ. ಸೊ ಈ ರೀತಿಯಾಗಿ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡೋದ್ರಿಂದ ನೆಕ್ಸ್ಟ್ ಬರುವಂತ ರೋಗ ಕೀಟಗಳನ್ನ ನಾವು ಹತೋಟಿಯಲ್ಲಿ ಇಟ್ಕೋಬಹುದು. ಸೊ ಪೋಷಕಾಂಶಗಳು ಕೊಡೋದು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಮುಖ್ಯವಾಗಿ ಬರುವಂತ ಇಲ್ಲಿ ರೋಗ ಕೀಟಗಳ ನಿರ್ವಹಣೆ. ಪೋಷಕಾಂಶಗಳು ತಿಳಿದಿದೆಯಲ್ಲ? ಸೊ ಇಲ್ಲಿ ಮುಖ್ಯವಾಗಿ ನಾವು ಕೊಡಬೇಕಾಗಿರೋದೇ ಪೋಷಕಾಂಶಗಳು. ಸೊ ಅರ್ಧದಷ್ಟು ನೈಸರ್ಗಿಕವಾಗಿ ಸಿಗುವಂತ ಪದಾರ್ಥಗಳು ಫಸ್ಟ್ ಮುಂಚಿತವಾಗಿ ಬಳಸಿ, ನಂತರ ಅವಶ್ಯಕತೆ ಇದ್ದರೆ ಯಾವ ಕೀಟ ಅಂದ್ರೆ ಕೀಟನಾಶಕ ಆಗ್ಬೋದು, ರೋಗನಾಶಕ ಆಗ್ಬೋದು ಕೂಡ ಅಷ್ಟೇ ನೈಸರ್ಗಿಕವಾಗಿ ನಾವು ಹತೋಟಿಯನ್ನ ಮಾಡ್ಕೋಬೇಕಾಗತ್ತೆ. ಸೊ ಮುಖ್ಯವಾಗಿ ಸಾರಜನಕ ಜಾಸ್ತಿ ಕೊಟ್ಟಾಗ ರಸ ಹೀರೋ ಕೀಟಗಳು ಜಾಸ್ತಿ ಬರ್ತದೆ. ಈ ಸಾರಜನಕ ಅಂಶ ನಾವು ಕೊಡ್ಬೇಕಾದ್ರೆ ಸಗಣಿ ಗೊಬ್ಬರ ಕೊಡ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ, ಮತ್ತೆ ಯೂರಿಯಾ ಪ್ರಮಾಣನೂ ಕೊಡ್ತೀವಿ, ಯೂರಿಯಾ ಕೊಡ್ತಾರೆ, ಇಲ್ಲಾಂದ್ರೆ ಸುಫಲ ಜಾಸ್ತಿ ಕೊಡುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ಈ ರಸ ಹೀರೋ ಕೀಟಗಳು ಜಾಸ್ತಿ ಆಗುತ್ತೆ. ಸುಳಿ ತಿಗಣೆ ಅಂತೇಳಿ ಕರಿತೀವಿ, ಸಣ್ಣ ಗಿಡಗಳಲ್ಲಿ ಬರುವಂತ ಸುಳಿ ತಿಗಣೆ. ಯಾವ ತೋಟಗಳಲ್ಲಿ ಹಸಿರು ಇರ್ತದೋ ಅಂಥ ತೋಟಗಳಲ್ಲಿ ಈ ಸುಳಿ ತಿಗಣೆ ಕಾಟ ಜಾಸ್ತಿ ಇರ್ತದೆ. ಇದು ರಸವನ್ನ ಹೀರ್ಕೊಂಡು ಗಿಡದ ಬೆಳವಣಿಗೆಗೆ ಕುಂಠಿತ ಮಾಡ್ತದೆ. ಮತ್ತೆ ಸಾರಜನಕ ಅಂಶ ಯಾವ ತೋಟಗಳಲ್ಲಿ ಜಾಸ್ತಿ ಇದೆಯೋ ಬ ತುಂಬಾ ಎಲೆಗಳು ಮುರಿದು ಬೀಳ್ತಾ ಇರ್ತದೆ, ತುಂಬಾ ಎಲೆಗಳು ಬಾಗಿ ಇರ್ತದೆ. ತುಂಬಾ ವಯಸ್ಸಾಗಿರೋ ಎಲೆಗಳು ಕೂಡ ತುಂಬಾ ಹಸಿರಾಗಿರ್ತದೆ ಮತ್ತೆ ಬೇಗ ಮುರಿದು ಮುರಿದು ಬೀಳ್ತಾ ಇರ್ತದೆ. ಅಂತ ತೋಟಗಳಲ್ಲಿ ಇಳುವರಿಯನ್ನ ನಾವು ತುಂಬಾ ಕಡಿಮೆ ಕಡಿಮೆ ಆಗ್ತದೆ. ಸೊ ಅದರಿಂದ ಸಾರಜನಕ ಅಂಶ ಕೊಡ್ಬೇಕಾದ್ರೆ ಕಡಿಮೆ ಮಾಡಿ ಇದರಿಂದ ಕೀಟಗಳನ್ನು ಕೂಡ ಕಡಿಮೆ ಮಾಡ್ಬೋದು. ಸೊ ಈ ಕೀಟನ ಈ ಕೀಟ ಬರುವಂಥದ್ದು ಸುಳಿ ತಿಗಣೆ ಕೀಟ ಬೇಸಿಗೆಯಲ್ಲಿ ಬರ್ತದೆ. ಫೆಬ್ರವರಿಯಿಂದ ಮೇ ಅವಧಿಯಲ್ಲಿ ಈ ಸುಳಿ ತಿಗಣೆ ಕೀಟ ಸಣ್ಣ ಗಿಡಗಳಲ್ಲಿ ಬರ್ತದೆ. ಸಣ್ಣ ಗಿಡಗಳನ್ನ ನಾವು ಸರಿಯಾಗಿ ಆರೈಕೆ ಮಾಡದೇ ಇದ್ರೆ ದೊಡ್ಡ ಗಿಡಗಳಲ್ಲಿ ಕೂಡ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ಸುಳಿ ತಿಗಣ ಕೀಟೆಗೆ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಬೇವಿನ ಬೇವಿನ ಮೂಲಗಳಿಂದ ನಾವು ಹತೋಟಿ ಮಾಡ್ಬೋದು. ತೀವ್ರತೆ ಜಾಸ್ತಿ ಆದಾಗ ಕೀಟನಾಶಕಗಳನ್ನ ಬಳಕೆ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಕೀಟನಾಶಕ ಅಂದ್ರೆ ಥಯೋಮೆಥಾಕ್ಸಾಮ್ ಅಂತ ಒಂದು ಕೆಮಿಕಲ್ ಸಿಗ್ತದೆ. ಇದು ಎರಡು ಗ್ರಾಮ್ ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಬೇಕು. ಅದರೊಟ್ಟಿಗೆ ಅದೇ ಕೀಟನಾಶಕವನ್ನ ಒಂದು ಪಾಲಿಥಿನ್ ಸಾರಿ ಪೇಪರ್ ಕವರ್ ಅಲ್ಲಿ ಹಾಕಿ ಅದನ್ನ ನಾವು ಸುಳಿಯಲ್ಲಿ ಇರ್ತದಲ್ಲ ಎರಡನೇ ಗರಿ ಮಧ್ಯದಲ್ಲಿ ಇಟ್ಟಾಗ ಅದರಿಂದ ಫ್ಯೂಮ್ಸ್ ರಿಲೀಸ್ ಆಗಿ ಆ ಕೀಟವನ್ನ ಹತೋಟಿಯಲ್ಲಿ ಇಡ್ತದೆ. ನೆಕ್ಸ್ಟ್ ಬರುವಂತದ್ದು ಮೇ ನಂತರ ಮಳೆಗಾಲ ಶುರುವಾಗ್ತದೆ, ಕೊಳೆ ರೋಗ ಶುರುವಾಗ್ತದೆ. ಕೊಳೆ ರೋಗ ಆಲ್ರೆಡಿ ತೋಟದಲ್ಲಿ ಇರ್ತದೆ. ವಾತಾವರಣದಲ್ಲಿ ತೇವಾಂಶ ಸಂಪರ್ಕಕ್ಕೆ ಬಂದಾಗ ಈ ಕೊಳೆ ರೋಗ ಬರ್ತದೆ. ಈ ಕೊಳೆ ರೋಗಕ್ಕೆ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಕೊಡಬೇಕು ಅಂದ್ರೆ ಸೂಕ್ಷ್ಮ ನೈಸರ್ಗಿಕವಾಗಿ ಸೂಕ್ಷ್ಮ ಜೀವಿಗಳ ಮಿಶ್ರಣಗಳನ್ನು ಸಿಗ್ತದೆ. ಈ ಟ್ರೈಕೋಡರ್ಮಾ ಆಗ್ಬೋದು, ಎ ಎಂ ಸಿ ಅಂತ ಸಿಗ್ತದೆ, ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ. ಬೇಕಾದ್ರೆ ಇದು ನೀವು ಎಫ್ ಪಿ ಒ ಮುಖಾಂತರ ಕೂಡ ನೀವು ಇದನ್ನ ರೈತರಿಗೆ ಒದಗಿಸಬಹುದು. ಅಂದ್ರೆ ಈ ತೋಟಗಾರಿಕೆ ಸಂಶೋಧನಾ ಕೇಂದ್ರದವರು ಅಭಿವೃದ್ಧಿಪಡಿಸಿರುವಂತದ್ದು. ಇದು ಬಳಸುವ ವಿಧಾನ ಅಂದ್ರೆ ಒಂದು ಕೆ ಜಿ ಮಿಶ್ರಣವನ್ನ ನೂರು ಕೆ ಜಿ ಸಗಣಿ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಎರಡು ದಿನ ಮಿಕ್ಸ್ ಮಾಡಿ ಇಟ್ಟು ಈ ಇದನ್ನ ಸ ನಾವು ಗಿಡಕ್ಕೆ ಕೊಡುವಂಥದ್ದು. ಸೊ ಅಡಿಕೆಗೆ ಐದರಿಂದ ಹದಿನೈದು ಕೆ ಜಿ ತನಕ ಕೊಡ್ಬೋದು. ಕಾಳುಮೆಣಸುಗೆ ಕಾಳುಮೆಣಸು ಈ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಬಳಸೋದ್ರಿಂದ ಕಾಳುಮೆಣಸಿನಲ್ಲಿ ಸೊರಗು ರೋಗ ಹತೋಟಿ ಬರೋದು ರಿಸಲ್ಟ್ಸ್ ಕೂಡ ಇದೆ, ತುಂಬಾ ಚೆನ್ನಾಗಿ ಹತೋಟಿಗೆ ಬರ್ತದೆ. ಕಾಳುಮೆಣಸಿನಲ್ಲಿ ಈ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಮಿಶ್ರಣ ಚೆನ್ನಾಗಿ, ಟ್ರೈಕೋಡರ್ಮನು ಅಷ್ಟೇ, ಎ ಎಂ ಸಿ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತದೆ. ಸೊ ಇದರಲ್ಲಿ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಬಳಸ್ತದೆ. ಎರಡೂ ಅಷ್ಟೇ, ಟ್ರೈಕೋಡರ್ಮಾ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಎರಡೂನು ಅಷ್ಟೇ ಒಂದು ಕೆ ಜಿ ಮಿಶ್ರಣವನ್ನ ನಾವು ನೂರು ಕೆ ಜಿ ಸಗಣಿ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಗಿಡಕ್ಕೆ ಕೊಡುವಂಥದ್ದು. ಸೊ ನಂತರ ಬೋಡೋ ದ್ರಾವಣ ಸರಿಯಾದ ಸಮಯದಲ್ಲಿ ಸಿಂಪಡಣೆ, ಸರಿಯಾದ ಕ್ರಮದಲ್ಲಿ ತಯಾರು ಮಾಡಿ ಸಿಂಪಡಣೆಯನ್ನ ಮಾಡೋದ್ರಿಂದ ಇದು ಪ್ರೊಫೆಲೆಟಿಕ್ ಬೋಡೋ ದ್ರಾವಣ ಬಂದ ನಂತರ ಸಿಂಪಡಣೆ ಮಾಡಿದ್ರೆ ಅಷ್ಟು ಎಫೆಕ್ಟಿವ್ ಕೆಲಸ ಮಾಡೋದಿಲ್ಲ. ಮುಂಚಿತವಾಗಿ ಕನಿಷ್ಠ ಎರಡು ಮೂರು ಬಾರಿ ಸಿಂಪಡಣೆಯನ್ನ ಬೋಡೋ ದ್ರಾವಣನ ಮಾಡೋದ್ರಿಂದ ಇದು ಕೊಳೆ ರೋಗ ಸ್ಪ್ರೆಡ್ ಆಗೋದನ್ನ ತಡೆಗಟ್ಟಬಹುದು. ನಂತರ ನಾವು ಶಿಲೀಂಧ್ರನಾಶಕಗಳ ಬಳಕೆಗೆ ಹೋಗ್ಬೇಕಾಗತ್ತೆ.
ಇದು ಅಕ್ಟೋಬರ್ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಕೊಳೆ ರೋಗ ಇರ್ತದೆ. ನಂತರ ಬರುವಂಥದ್ದು ಎಲೆ ಚುಕ್ಕೆ ರೋಗ. ವಾತಾವರಣದಲ್ಲಿ ಟೆಂಪ್ರೇಚರ್ ಇವಾಗ ತುಂಬಾ ಬಿಸಿಲಿರ್ತದೆ, ಸಡನ್ ಆಗಿ ಮಳೆ ಬಂದ್ರೆ ಏನಾಗುತ್ತೆ, ಆ ಶಿಲೀಂಧ್ರದ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಇದು ಇದು ಕೂಡ ಎಲೆ ಚುಕ್ಕೆ ರೋಗ ಕೂಡ ಶಿಲೀಂಧ್ರದಿಂದಾನೇ ಬರುವಂಥದ್ದು. ಮುಖ್ಯವಾಗಿ ಶಿಲೀಂಧ್ರ ರೋಗಗಳು, ಯಾವುದೇ ರೋಗಗಳು ಕೀಟಗಳು ಬಂದಾಗ ತೋಟದಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಒಂದು ಎಳೆಗೆ ಸಣ್ಣ ಚಿಕ್ಕ ಗಿಡಗಳಲ್ಲಿ ಬಂದಿದೆ ಅಥವಾ ದೊಡ್ಡ ಗಿಡಗಳಿಗೆ ಬಂದಿದೆ ಅನ್ನೋದಾದ್ರೆ ನಾವು ಆ ಎಲೆನ ತೆಗೆದು ಹೊರಗಡೆ ಹಾಕ್ಬೇಕಾಗತ್ತೆ. ಸೊ ಅದನ್ನ ಗಾಳಿಯಿಂದ ಹರಡುವ ರೋಗ ಆಗಿರೋದ್ರಿಂದ ಎಲ್ಲರೂ ನಾವು ಹತೋಟಿಯನ್ನ ಮಾಡ್ಬೇಕಾಗತ್ತೆ. ಎಲ್ಲ ಪಕ್ಕ ಅಕ್ಕಪಕ್ಕ ತೋಟಗಳವರೆಲ್ಲರೂ ಕ್ರಮಗಳನ್ನ ಅನುಸರಿಸಬೇಕಾಗತ್ತೆ. ಸೊ ನಂತರ ಇದು ಎಲೆ ಚುಕ್ಕೆ ರೋಗವನ್ನ ಪೋಷಕಾಂಶಗಳು ಕೊಟ್ಟಿದ್ದ ತೋಟದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ತಡೆಗಟ್ಟಬಹುದು. ಯಾಕಂದ್ರೆ ಎಲೆ ಚುಕ್ಕೆ ರೋಗ ಸಂಪೂರ್ಣವಾಗಿ ಹತೋಟಿ ಮಾಡಿರೋ ರೈತರು ಕೂಡ ಇದ್ದಾರೆ. ಸೊ ಅಂದ್ರೆ ಸರ ಸರಿಯಾದ ರೀತಿಯಲ್ಲಿ ಪೋಷಕಾಂಶಗಳು ಕೊಟ್ಟು ಮತ್ತೆ ಶಿಲೀಂಧ್ರಗಳ ನಾಶಕಗಳನ್ನ ಸಿಂಪಡಣೆ ಮಾಡುವಂಥದ್ದು. ಸೊ ಸ್ಯಾನಿಟೇಷನ್ ಅಂದ್ರೆ ತೋಟದಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ನಂತರ ಎರಡು ಸಿಂಪಡಣೆ ಶಿಲೀಂಧ್ರ ಶಿಲೀಂಧ್ರ ನಾಶಕವನ್ನ ಮಾಡುವಂಥದ್ದು. ಸೊ ಮೊದಲನೇ ಸಿಂಪಡಣೆ ಪ್ರೊಫಿಕೋನೋಜಾಲ್ ಅಥವಾ ಯಾವ್ದು ಹೆಕ್ಸಾಕೋನೋಜಾಲ್, ಪ್ರೊಫಿಕೋನೋಜಾಲ್, ಟೆಬಿಕೋನೋಜಾಲ್ ಅಂತ ಸಿಗ್ತದೆ. ಒಂದು ಎಮ್ ಎಲ್ ಅಷ್ಟೇ ಬಳಸಬೇಕಾಗುತ್ತೆ. ಒಂದು ಎಮ್ ಎಲ್ ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಿ ಕನಿಷ್ಠ ಇಪ್ಪತ್ತು ದಿನಗಳ ಅವಧಿ ಬಿಟ್ಟು ನಂತರ ಶಿಲೀಂಧ್ರ ನಾಶಕವನ್ನ ಬದಲಾವಣೆ ಮಾಡಬೇಕು. ಸೊ ಅದೇ ಶಿಲೀಂಧ್ರವನ್ನ ನಾಶಕವನ್ನ ಬಳಸಬಾರ್ದು. ಯಾವುದೇ ಕೀಟನಾಶಕ ಆಗ್ಲಿ ಒಂದ್ಸರಿ ಬಳಸಿರೋದನ್ನ ನೆಕ್ಸ್ಟ್ ಸರಿ ಬಳಸಲೇಬಾರ್ದು. ಯಾಕಂದ್ರೆ ಆ ರೋಗ ಆಗ್ಬೋದು, ಕೀಟ ಆಗ್ಬೋದು, ಅದ್ರ ಒಳಗಡೆ ಆಲ್ರೆಡಿ ರುಚಿ ಕಂಡ್ಕೊಂಡಿರ್ತದೆ, ಅದು ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ. ಸೊ ಅದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡೋದಿಲ್ಲ. ನೆಕ್ಸ್ಟ್ ಪ್ರೊಫಿನೆಬ್ ಅಂತ ಸಿಗ್ತದೆ, ಅದು ಎರಡು ಗ್ರಾಮ್ ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಎಲೆ ಚುಕ್ಕೆ ರೋಗವನ್ನ ಸಿಂಪಡಣೆ ಮಾಡೋದ್ರಿಂದ ಹತೋಟಿಯನ್ನ ಮಾಡ್ಬೋದು. ಮತ್ತೆ ಎಲೆ ಚುಕ್ಕೆ ರೋಗಕ್ಕೆ ಸಿಂಪಡಣೆ ಮಾಡಬೇಕಾದ್ರೆ ಸೊ ನೀವು ಎಲ್ಲಾ ಭಾಗಗಳಲ್ಲಿ ಕೆಳಭಾಗದಲ್ಲಿ ಕೂಡ ಸಿಂಪಡಣೆ ಮಾಡಿ, ಅಡಿಕೆ ಇದಕ್ಕೆಲ್ಲಾನು ಕಾಯಿಗಳು ಕೂಡ ಸಿಂಪಡಣೆ ಮಾಡಬೇಕು. ಅದು ಎಲೆಗಷ್ಟೇ ಬರೋದಿಲ್ಲ, ಸಣ್ಣ ಕಾಯಿಗಳಲ್ಲಿ ಕೂಡ ಎಲೆ ಚುಕ್ಕೆ ರೋಗ ಬರ್ತದೆ, ಸಣ್ಣ ಗಿಡಗಳಲ್ಲಿ ಕೂಡ ಬರ್ತದೆ. ಎಲ್ಲ ಸುತ್ತ ನೀವು ಸಿಂಪಡಣೆ ಮಾಡಬೇಕಾದ್ರೆ ಸುತ್ತವಾಗಿ ನಾವು ಗಿಡದ ಸುತ್ತ ಗಿಡ ಕೆಳಭಾಗದಲ್ಲಿ ಕೂಡ ಸುಳಿ ಭಾಗದಲ್ಲಿ ಕೂಡ ಸಿಂಪಡಣೆ ಮಾಡೋದ್ರಿಂದ, ಯಾಕಂದ್ರೆ ಇದು ಈ ಶಿಲೀಂಧ್ರಗಳು ಒಂದೇ ವರ್ಷದಲ್ಲಿ ಹೋಗಲ್ಲ. ಈಗ ಸಮಯದಲ್ಲಿ ಪೂರಕ ವಾತಾವರಣ ಸಿಕ್ಕಿದಾಗ ಬೆಳವಣಿಗೆ ಆಗಿ ತೊಂದರೆಯನ್ನ ಕೊಡ್ತದೆ. ನೆಕ್ಸ್ಟ್ ಆ ಸಮಯ ಬರೋವರೆಗೂ ಕೂಡ ಅದು ರೆಸ್ಟಿಂಗ್ ಅಲ್ಲಿ ಇರ್ತದೆ. ಸೊ ಇದು ಗಾಳಿಯಿಂದ ಮುಖಾಂತರ ಹರಡೋ ರೋಗ ಆಗಿರೋದ್ರಿಂದ ಇದು ಅಡಿಕೆಗೆ ಒಂದೇಕ್ಕೆ ಎಲೆ ಚುಕ್ಕೆ ರೋಗ ಬರಲ್ಲ, ಪೂರಕ ಬೆಳೆಗಳಿಗೆ ಕೂಡ ಎಲೆ ಚುಕ್ಕೆ ರೋಗ ಬರ್ತದೆ. ಬಾಳೆಯಲ್ಲಿ ಕೂಡ ಎಲೆ ಚುಕ್ಕೆ ರೋಗ ಇದೆ. ಸೊ ಬೇರೆ ಬೇರೆ ಬೆಳೆಗಳಲ್ಲಿ ಕೂಡ ಎಲೆ ಚುಕ್ಕೆ ರೋಗ ಇರ್ತದೆ. ಇದು ಸಾಮೂಹಿಕವಾಗಿ ಇದನ್ನ ನಾವು ಹತೋಟಿಯನ್ನ ಮಾಡ್ಕೋಬೇಕಾಗುತ್ತೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಪ್ರಮುಖವಾಗಿ ಕೀಟ ಒಂದು ಬರ್ತಾ ಇದೆ. ಸೊ ಏನು ಅಡಿಗೆ ತೆಂಗಿನಲ್ಲಿ ಕುರುವಾಯಿ ತರ ರೈನೋಸರ್ಸ್ ಬೀಟಲ್ ಅಂತ ಬರ್ತಿತ್ತಲ್ಲ, ಈಗ ಅಡಿಕೆಯಲ್ಲಿ ಕೆಂಪು ಮೂತಿ ಹುಳ ಕೂಡ ಬರ್ತಾ ಇದೆ. ಸೊ ಈ ತರ ಹುಳ ಕೀಟ ಎಲ್ಲ ಜಾಸ್ತಿ ಬಂದು ಗಿಡಕ್ಕೆ ತೊಂದರೆ ಮಾಡಿದ್ರೆ ಈ ಶಿಲೀಂಧ್ರ ಬೆಳವಣಿಗೆಗಳು ಕೂಡ ಜಾಸ್ತಿ ಆಗ್ತದೆ. ಸೊ ಕೀಟ ಬಂದ್ರೆ ಕೀಟ ಒಂದೇ ತೊಂದರೆ ಮಾಡೋದಿಲ್ಲ. ಸೊ ಅದು ಡ್ಯಾಮೇಜ್ ಮಾಡಿರೋ ಪಾರ್ಟ್ಸ್ ಅಲ್ಲೆಲ್ಲ ಈ ಶಿಲೀಂಧ್ರಗಳು ಬೆಳವಣಿಗೆ ಆಗಿ ನಮಗೆ ಗಿಡಕ್ಕೆ ತೊಂದರೆಯನ್ನ ಮಾಡ್ತಾ ಇರ್ತದೆ. ಈ ರೀತಿಯಾಗಿ ಈ ಎರಡು ರೋಗಗಳಾಗಿರ್ತದೆ. ಎರಡು ಪ್ರಮುಖ ಕೀಟಗಳು ಅಡಿಕೆಯಲ್ಲಿ ಇರ್ತದೆ. ಮತ್ತೆ ಹಲವಾರು ಕಾರಣಗಳಿಂದ ಗಿಡ ಹಳದಿ ಆಗ್ತದೆ. ಮುಖ್ಯವಾಗಿ ಸಾರಜನಕ ಕೊರತೆ ಇದ್ರೂ ಕೂಡ ಹಳದಿ ಆಗ್ತದೆ. ಪ್ರಮುಖ ಕೀಟ ಕೀಟಗಳು ಬಂದಾಗ ಕೂಡ ರಸ ಹೀರ್ಕೊಂಡು ಕೂಡ ಹಳದಿ ಆಗ್ತದೆ. ಸೊ ನಾವು ಸರಿಯಾದ ಕ್ರಮವನ್ನ ವಹಿಸ್ಬೇಕಾಗುತ್ತೆ. ಕೀಟ ಅಂದ್ರೆ ಆ ಪೋಷಕಾಂಶ ಕೊರತೆ ಆದಾಗ ಕೀಟನಾಶಕಗಳು ಬಳಸುವಂಥದ್ದು, ರೋಗ ಬಂದಾಗ ಕೀಟಗಳನ್ನ ಬಳಸುವಂಥದ್ದನ್ನ ತಡೆಗಟ್ಟಬೇಕು. ಮತ್ತೆ ಸರಿಯಾದ ಯಾವುದೇ ರೋಗನಾಶಕಗಳು ಕೀಟನಾಶಕ ಜೊತೆ ಮಿಕ್ಸ್ ಮಾಡಿ ಬಳಸಬಾರ್ದು. ಸೊ ಸರಿಯಾದ ಕ್ರಮದಲ್ಲೇ ನಾವು ಈಗ ಏನು ಒನ್ ಎಮ್ ಎಲ್ ಪ್ರೊಫಿಕನೋಸಾಲ್ ಅಂತ ಏನು ಹೇಳಿರ್ತೀವಲ್ಲ ಅಷ್ಟೇ ಸಿಂಪಡಣೆ ಮಾಡ್ಬೇಕಾಗುತ್ತೆ. ಎರಡು ಎಮ್ ಎಲ್ ಮೂರ್ ಎಮ್ ಎಲ್ ಸಿಂಪಡಣೆ ಅಂದ್ರೆ ಬೇಗ ಹತೋಟಿಗೆ ಬರ್ಲಿ ಅಂತ ಸಿಂಪಡಣೆ ಮಾಡಿದ್ರೆ ಅದು ವೇಸ್ಟ್ ಆಗ್ತದೆ ಹೊರತು ಗಿಡದಲ್ಲಿ ರೋಗ ಅಂದ್ರೆ ಗಿಡ ರೆಸಿಸ್ಟೆಂಟ್, ಆ ಶಿಲೀಂಧ್ರ ರೆಸಿಸ್ಟೆಂಟ್ ಬಳ್ಕೊಂಡ್ಬಿಡ್ತದೆ. ಸೊ ನೆಕ್ಸ್ಟ್ ನೀವು ಆ ರೋಗನಾಶಕ ಕೀಟನಾಶಕ ಎಷ್ಟೇ ಬಳಸಿದ್ರು ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಬಳಸಬೇಕಾದ್ರೆ ಮುಖ್ಯವಾಗಿ ರಸ ಇರೋ ಕೀಟಗಳಿಗೆ ನಾವೇನು ಕೀಟನಾಶಕಗಳು ಬಳಸ್ತೀವಲ್ಲ ಅದು ಸು ಅಂದ್ರೆ ಗಿಡದ ಎಲ್ಲಾ ಭಾಗಗಳು ಪ್ರಸರಿಸಿ ಅದು ಕನಿಷ್ಠ ಅಂದ್ರೆ ನಮ್ಮ ದೇಹದಲ್ಲಿ ಕೂಡ ಇದಾಗ್ತದೆ. ಸೊ ಕನಿಷ್ಠ ನೀವು ಈಗ ಈ ರಸ ಇರೋ ಕೀಟಗಳು ಬಳಸಿದಾಗ ಸ್ವಲ್ಪ ತುಂಬಾ ಜಾಗ್ರತೆ ವಹಿಸಿ ಸ್ಪ್ರೇ ಮಾಡಬೇಕಾಗತ್ತೆ ಇತ್ತೀಚಿನ ದಿನಗಳಲ್ಲಿ. ಸೊ ವಿಷಕಾರಿ ಅಂಶ ಸೇವನೆ ಮಾಡಿದ್ರೆ ಅಷ್ಟೇ ಅಲ್ಲ ನಮ್ಮ ದೇಹಕ್ಕೆ ಹೋಗುವಂಥದ್ದು. ಸೊ ನಮ್ಮ ಸ್ಕಿನ್ ಮುಖಾಂತರ, ಚರ್ಮದ ಮುಖಾಂತರ ಕೂಡ ಹೋಗ್ತದೆ, ಉಸಿರಾಡೋ ಗಾಳಿ ಮುಖಾಂತರ ಕೂಡ ವಿಷಕಾರಿ ಅಂಶ ನಮ್ಮ ದೇಹಕ್ಕೆ ಹೋಗ್ತದೆ. ಸೊ ಕೀಟನಾಶಕಗಳು ಬಳಸಬೇಕಾದ್ರೆ ರೈತರು ತಮ್ಮ ಆರೋಗ್ಯದ ಕಡೆ ಕೂಡ ಗಮನ ಹರಿಸ್ಬೇಕಾಗುತ್ತೆ. ಯಾಕಂದ್ರೆ ಹಲವಾರು ಸಮಸ್ಯೆಗಳು ಈಗ ಪ್ರಮುಖವಾಗಿ ರಸ ಹೀರೋ ಕೀಟಗಳಿಗೆ ಬಳಸುವಂತ ಕೀಟನಾಶಕಗಳು ಬಳಸೋದ್ರಿಂದ ಸುಮಾರು ತೊಂದರೆಗಳನ್ನ ನಾವು ಕಾಣ್ತಾ ಇದೀವಿ. ಸೊ ಇಷ್ಟು ಅಡಿಕೆ ಮತ್ತೆ ಕಾಳುಮೆಣಸು ಬಗ್ಗೆ ನಿಮ್ಗೆ ಏನಾದರೂ ಸಂ ಅಂದ್ರೆ ಸಂಶಯಗಳಿದ್ರೆ ಸಂವಾದ ಮುಖಾಂತರ ತಿಳ್ಕೊಬಹುದು.